Hi friends, welcome back to my YouTube channel. ನಾವು ಧರ್ಮಸ್ಥಳಕ್ಕೆ ಹೊರಟಿದ್ವಿ. ಸಡನ್ಲಿ ಪ್ಲ್ಯಾನ್ ಮಾಡಿದ್ದು. ನನ್ನ ತಮ್ಮ, ನಮ್ಮ ಮನೆಯವರು ಚಿಕ್ಕಮಂಗ್ಳೂರು ಹೋಗಿದ್ದರು. ನಮ್ಮದು ಬುಲೆರೋ ಗಾಡಿ ಕೊಟ್ಟು ಬರೋಕ್ಕೆ ಅಂತ, ಸೇಲ್ಗೆ ಅಂತ ಕೊಟ್ಟು ಬರೋಕ್ಕೆ ಅಂತ ಹೋಗಿದ್ದರು. ಹಂಗಾಗಿ ರಿಟರ್ನ್ ಬರಬೇಕಾದ್ರೆ ಅವರಿಗೆ ಧರ್ಮಸ್ಥಳ ಹೋಗಬೇಕು ಅಂತ ಅನ್ನಿಸ್ತಂತೆ. ಆಮೇಲೆ ನನಗೂ ಕಾಲ್ ಮಾಡಿ ಹೇಳಿದ್ರು ರೆಡಿಯಾಗಿ ಅಂತ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಧರ್ಮಸ್ಥಳಕ್ಕೆ ಹೋಗಿದ್ವಿ ನಾವು. ನಾವು ಶನಿವಾರ ನೈಟೇ ಹೋಗಿದ್ವಿ ಫ್ರೆಂಡ್ಸ್. ಆಮೇಲೆ ಇದು ಭಾನುವಾರ ಬೆಳಗಿನ ಜಾವ 4 ಗಂಟೆಗೆ ದರ್ಶನಕ್ಕೆ ಹೋಗ್ತೀವಿ. 3 ಗಂಟೆಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಹೊಳೆಯಲ್ಲಿ 4 ಗಂಟೆಗೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಜಾಸ್ತಿ ಕ್ಲಿಪ್ಪಿಂಗ್ ಏನು ತಗೊಂಡಿರಲಿಲ್ಲ. 4 ಗಂಟೆಗೆ ಹೋದಾಗ ಅಲ್ಲಿನ್ನೂ ಡೋರೇ ಓಪನ್ ಮಾಡಿರಲಿಲ್ಲ. ಹಂಗಾಗಿ ಆಚೆನೇ ಕೂತ್ಕೊಂಡಿದ್ವಿ ಸ್ವಲ್ಪ ಹೊತ್ತು. ಹಂಗೆ ಅಲ್ಲಿ ಸುಮ್ಮನೆ ಒಂದು ವೀಡಿಯೋ ತಗೊಂಡು ಎಲ್ಲರೂ ಮಲಗಿದ್ರು ಅಲ್ಲಲ್ಲೇ. ಆಮೇಲೆ 4 ಗಂಟೆ ಅದು 4:30, 4, 5 ಗಂಟೆ ಆಗ್ತಾ ಬಂತು. ಆಮೇಲೆ ಇನ್ನೂ ದರ್ಶನಕ್ಕೆ ಏನೂ ಬಿಡ್ತಿರ್ಲಿಲ್ಲ. ಆಮೇಲೆ ಆಮೇಲೆ ಒಂದೊಂದೇ ಗೇಟೆಲ್ಲ ಓಪನ್ ಮಾಡ್ತಾಯಿದ್ರು. ಆಮೇಲೆ ನಾನು ಸ್ಪೆಷಲ್ ದರ್ಶನ ಮಾಡ್ಕೊಬಂದೆ. ಖುಷಿ ಪಾಪುನ ಒಳಗಡೆ ಗರ್ಭಗುಡಿ ಒಳಗಡೆ ಕರ್ಕೊಂಡು ಹೋಗಂಗಿಲ್ವಂತೆ. ಯಾಕೆ ಅಂದರೆ 2.5 ವರ್ಷದ ಒಳಗಡೆ ಮಕ್ಕಳನ್ನ ಒಳಗಡೆ ಬಿಡಲ್ವಂತೆ ಗರ್ಭಗುಡಿಗೆ. ಹಂಗಾಗಿ ರಾಧಿಕನ ಕೈಲಿ, ಅವಳು ಒಳಗಡೆ ಏನು ದರ್ಶನ ಮಾಡೋಕ್ಕೆ ಅಂತ ಬರಲಿಲ್ಲ. ಹಂಗಾಗಿ ರಾಧಿಕನ ಕೈಯಲ್ಲೇ ಕೊಟ್ಬಿಟ್ಟು ನಾವು ಹೋದ್ವಿ. ಸ್ಪೆಷಲ್ ದರ್ಶನ ತಗೊಂಡ್ರೂ ರಶ್ ಅಂದರೆ ರಶ್ ಇತ್ತು. ಒಂದು ಅರ್ಧ ಗಂಟೆ ಡೋರು ಎಲ್ಲ ಓಪನ್ ಮಾಡೋಷ್ಟೊತ್ತಿಗೆ 6:30 ಆಯಿತು. ಒಂದು ಅರ್ಧ ಗಂಟೆ ಹೊರಗಡೆನೇ ವೆಯ್ಟ್ ಮಾಡಿದ್ವಿ. ಅಲ್ಲಿಂದ ಬಂದುಬಿಟ್ಟು ನಾವು ಅಲ್ಲಿಂದ ಬಂದು ಸೌತಡ್ಕ ಗಣೇಶ ಅಂತ ಹೇಳ್ತಾರೆ, ಇಲ್ಲ ಗಂಟೆ ಗಣೇಶ ಅಂತ ಹೇಳ್ತಾರೆ, ಅಲ್ಲಿಗೆ ಬಂದಿದ್ವಿ. ಅಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಇದು ಧರ್ಮಸ್ಥಳಕ್ಕೆ ನಿಯರ್ ಬೈ ಹತ್ರನೇ ಆಗೋದ್ರಿಂದ ಅಲ್ಲಿಗೆ ಬಂದ್ವಿ ಫ್ರೆಂಡ್ಸ್. ಇಲ್ಲಿ ಯಾರಾದರೂ ಏನಾದರೂ ಕೆಲಸ ಆಗಬೇಕು ಅಂತ ಹರಕೆ ಹೊತ್ಕೊಂಡಿರ್ತಾರಲ್ಲ, ಆ ಕೆಲಸ ಆದರೆ ಗಂಟೆ ಕಟ್ತೀನಿ ಅಂತ ಹರಕೆ ಹೊತ್ಕೊಂಡಿರ್ತಾರೆ ಫ್ರೆಂಡ್ಸ್. ಹಂಗಾಗಿ ಎಷ್ಟೊಂದು ಗಂಟೆ ಎಲ್ಲ ಕಟ್ಟಿದ್ರು. ಆಮೇಲೆ ನನ್ನ ತಮ್ಮ ಪ್ರಸಾದಕ್ಕೋಸ್ಕರ ಕೌಂಟ್ರಲ್ಲಿ ಟಿಕೆಟ್ ತೊಗೊಬರೋಕ್ಕೆ ಅಂತ ಹೋಗಿದ್ದ. ಅವ್ನು ಟಿಕೆಟ್ ತೊಗೊಬರೋಷ್ಟೊತ್ತಿಗೆ ನಾವು ಮುಂದೆ ಹೋಗಿದ್ದು, ಅಲ್ಲಿ ನಿಂತ್ಕೊಂಡಿದ್ದೆ. ಅವನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಆಮೇಲೆ ನಾನು ಹೋಗ್ತಾಯಿದ್ದೀನಿ. ಚಿಕ್ಕ ಮಕ್ಕಳು ಕರ್ಕೊಂಡು ಟ್ರಿಪ್ಪು ಎಲ್ಲ ಹೋಗೋದಂದರೆ ಭಾಳ ಕಷ್ಟ ಫ್ರೆಂಡ್ಸ್. ಹಂಗಾಗಿ ನಾನು ಹೆಂಗಿದ್ನೋ ಹಂಗೆ ಸುಮ್ಮನೆ ಕ್ಲಿಪ್ ಹಾಕ್ಕೊಂಡು ತಲೆಗೆಲ್ಲ ಏನೂ ಬಾಚ್ಕೊಂಡಿರಲಿಲ್ಲ. ಹೊಳೆ ಸ್ನಾನ ಮಾಡ್ಕೊಂಬಂದು ಹಂಗೆ ಒಂದು ಕ್ಲಿಪ್ ಹಾಕ್ಕೊಂಡಿದ್ದೆ, ಹಂಗೆ ಇದ್ದೀನಿ. ಫುಲ್ಲು ಇಲ್ಲಿ ರಶ್ ಬೇರೆ ಆಗಿತ್ತು. ಎಷ್ಟು ಒಂದು ಸಾವಿರಾರು ಗಂಟೆ ಕಟ್ಟಿದ್ರೇನೋ ಫ್ರೆಂಡ್ಸ್. ಅಲ್ಲಿ ಏನೋ ಪೂಜೆ ಬೇರೆ ಇತ್ತು ಅವತ್ತು ಭಾನುವಾರ. ಹಂಗಾಗಿ ಪೂಜೆ ಎಲ್ಲ ಇಟ್ಕೊಂಡಿದ್ರು. ಫುಲ್ಲು 1000 ಅಷ್ಟು ಗಂಟೆ ಇತ್ತು. ನಾವು ಪೂಜೆ ಮಾಡಿಸ್ಕೊಬರೋಕ್ಕೆ ಅಂತ ಹೋಗಿದ್ವಿ, ಸುಮ್ಮನೆ ನೋಡೋಕ್ಕೆ ಅಂತ ಹೋಗಿದ್ವಿ ಅಷ್ಟೇ. ಆಮೇಲೆ ಅಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಪಾಸ್ ಮಾಡಿಕೊಂಡು ಚೆನ್ನಾಗಿ ಪೂಜೆ ಎಲ್ಲ ಚೆನ್ನಾಗಾಯಿತು. ಸ್ವಲ್ಪ ರಶ್ ಇತ್ತು. ಹಂಗಾಗಿ ಇಲ್ಲಿ ನೋಡಿ ಎಷ್ಟೊಂದು ಗಂಟೆ ಕಟ್ಟಿದ್ದಾರೆ. ನಮ್ಮ ಲೈನಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೂ ಅಷ್ಟು ದೂರ ಇದ್ದೀನಿ. ತುಂಬ ಜನನೂ ಬೇರೆ ಇತ್ತು, ತುಂಬ ಜನ ಬಂದಿದ್ದರು. ಹಂಗಾಗಿ ಸ್ವಲ್ಪ ಟೈಮ್ ಆಯಿತು. ಎಷ್ಟು ರಶ್ ಇದೆ ನೋಡಿ ಫ್ರೆಂಡ್ಸ್. ಆಮೇಲೆ ನನ್ನ ತಂಗಿ ಎಲ್ಲ ವೀಡಿಯೋ ಮಾಡ್ಕೊಳ್ತಾ ಇದ್ದಾಳೆ. ಅಲ್ಲಿ ಯಾರೋ ಹರಕೆ ತೀರಿಸ್ಬೇಕು ಅಂತ ಗಂಟೆ ಸತ ತೊಗೊಂಡು ಬಂದಿದ್ದರು, ಅವರು ಗಂಟೆ ಕಟ್ತಾಯಿದ್ರು. ಇಲ್ಲಿ ಒಂದು ಮರ, ಇದು ಕೊಂಗೆ ಥರ ಇತ್ತು, ಅದನ್ನು ಹತ್ತಕ್ಕೆ ಅಂತ ಟ್ರೈ ಮಾಡ್ತಾಯಿದ್ದಾನೆ. ಇವರಿಬ್ಬರು ಏನೋ ಹರಕೆ ಹೊತ್ಕೊಂಡಿದ್ರಂತೆ ಇಲ್ಲಿ ಕುತ್ಕೊಂಡಿರೋರು. ಹಂಗಾಗಿ ಅವರು ಅಲ್ಲಿ ಪೂಜೆ ಮಾಡಿಸ್ತಾ ಇದ್ದಾರೆ. ಅಲ್ಲಿ ಎಷ್ಟು 9 ಏನೋ ಎಡೆ ಹಾಕ್ಬಿಟ್ಟು ಈಗ ಅವಲಕ್ಕಿ ಪ್ರಸಾದ ಮಾಡಿ ಎಡೆ ಇಟ್ಟಿದ್ರು ಫ್ರೆಂಡ್ಸ್. ಆಮೇಲೆ ದೀಪ, ತೆಂಗಿನಕಾಯಿ ದೀಪ ಹಚ್ಚಿಟ್ಟಿದ್ರು. ಈ ಥರ ನೋಡಿ, ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ತುಂಬ ರಶ್ ಬೇರೆ ಇತ್ತು. ಅಲ್ಲೇನು ಒಂದು ಸ್ವಲ್ಪ ನಿಂತ್ಕೊಳ್ಳೋಕೆಲ್ಲ ಬಿಡ್ತಾ ಇರಲಿಲ್ಲ. ಒಬ್ಬರು ಅಣ್ಣ ಇದ್ದರು, ಹೋಗಿ ಹೋಗಿ ಅಂತ ಕಳಿಸ್ತಾಯಿದ್ರು ಮುಂದೆ. ಹಂಗಾಗಿ ಈ ಹಣ್ಣು ಕಾಯಿ ಪ್ರಸಾದ ಎಲ್ಲ ಕೊಡ್ತಾರಲ್ಲ ಫ್ರೆಂಡ್ಸ್, ಅವ್ರದ್ದು ಒಂದು ಐದಾರು ಸ್ಟಾಲ್ ಇತ್ತು. ಒಬ್ಬರ ಮೇಲೆ ಒಬ್ಬರು ನಮ್ಮ ಅಂಗಡಿ ಬನ್ನಿ, ನಮ್ಮ ಅಂಗಡಿ ಬನ್ನಿ ಅಂತ ಕರಿತಾನೆ ಇದ್ದರು. ಯಾರ ಅಂಗಡಿಗೆ ಹೋಗೋದು, ಯಾರ ಅಂಗಡಿಗೆ ಬಿಡೋದು ಅನ್ಸುತ್ತೆ ಫ್ರೆಂಡ್, ಹಂಗೆ ಕರಿತಾ ಇದ್ದರೆ. ಅದು 150 ರೂಪಾಯಿ ಅಂತೆ. ಗರಿಕೆ ಹುಲ್ಲು ಎಲ್ಲ ಸೇರಿಸಿ ಕೊಟ್ಟಿದ್ದರು. ತೆಂಗಿನಕಾಯಿ, ಸೌತೆಕಾಯಿ ಮತ್ತು ಎರಡು ಬಾಳೆಹಣ್ಣು ಇಷ್ಟಿಟ್ಟಿದ್ರು ಅದರಲ್ಲಿ. ಇಲ್ಲಿ ಉಂಡಿ ಇಟ್ಕೊಂಡಿದ್ದಾರೆ. ಲೈನರು ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ಆದರೆ ರಶ್ ಇತ್ತು, ಸ್ವಲ್ಪ ಬೇಗನೆ ಆಯಿತು ನಮ್ಗೆ. ಬೆಳಗ್ಗೆನೇ ಹೋಗಿದ್ವಿ ಒಂದು 8:45 ಹಂಗೆ. ಧರ್ಮಸ್ಥಳದಲ್ಲಿ ಒಂದು 7:30 ಅಷ್ಟೊತ್ತಿಗೆ ನಮ್ಗೆ ದರ್ಶನ ಎಲ್ಲ ಮಾಡ್ಕೊಂಡು ಬಂದಿದ್ವಲ್ಲ, ಹಂಗಾಗಿ ಪೂಜೆ ಎಲ್ಲ ಮುಗಿಸಿ ಅಲ್ಲೇನು ಹಣ್ಣು ಕಾಯಿ ಹೊಡ್ಕೊಡಿಲ್ಲ ಗಣೇಶನ ಹತ್ರ. ಈ ಕಡೆ ಸೈಡಲ್ಲಿ ಹಣ್ಣು ಕಾಯಿ ಹೊಡಿಯೋಕ್ಕೆಲ್ಲ ಇಲ್ಲಿ ಇಟ್ಕೊಂಡಿದ್ದಾರೆ. ಇಲ್ಲಿ ಸೈಡಲ್ಲಿ ಒಬ್ಬರು ಇರ್ತಾರೆ, ಅವರು ಸೊ ನಾವು ಹೋಗೋಕ್ಕೂ ಅವ್ರು ಎದ್ದೋಗೋಕ್ಕೂ ಒಂದಾಯಿತು. ಅವರಿಂದ ಒಂದು 10 ನಿಮಿಷ ಅಲ್ಲೇ ವೆಯ್ಟ್ ಮಾಡೋಂಗಾಯ್ತು. ಅಲ್ಲೇ ನಿಂತ್ಕೊಂಡು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ದೆ. ಚಿಕ್ಕ ಮಕ್ಕಳು ಕರ್ಕೊಂಡು ಹೋಗ್ಬಿಟ್ರೆ ಭಾಳ ಹಿಂಸೆ ಫ್ರೆಂಡ್ಸ್. ಇಲ್ಲಿ ಯಾರೋ ಹರಕೆ ಹೊತ್ಕೊಂಡಿದ್ರು ಅನ್ಸುತ್ತೆ, ಅವ್ರನ್ನ ಅಲ್ಲಿ ಗಂಟೆ ಕಟ್ತಾ ಇದ್ದಾರೆ. ತುಂಬ ಜನನೂ ಬಂದಿದ್ರು. ನೋಡೋಕೆ ಮಾತ್ರ ಸೂಪರಾಗಿದೆ. ಧರ್ಮಸ್ಥಳಕ್ಕೆ ಬಂದರೆ ಈ ಪ್ಲೇಸ್ ಅಂತೂ ಮಿಸ್ ಮಾಡ್ಕೋಬೇಡಿ ಫ್ರೆಂಡ್ಸ್. ತುಂಬಾ ಹತ್ತಿರ ಆಗುತ್ತೆ. ಇಲ್ಲಿ ಅವಲಕ್ಕಿ ಪ್ರಸಾದ ಕೊಡ್ತಾರಲ್ಲ, ಆ ಟಿಕೆಟು 150 ರೂಪಾಯಿ, 130 ರೂಪಾಯಿ, 40 ರೂಪಾಯಿ, 20 ರೂಪಾಯಿ ಈ ಥರನೂ ಇದೆ. ನಿಮಗೆ ಯಾವ್ದು ಬೇಕೋ ಅದನ್ನು ತೊಗೊಬೋದು. ನಾನು 150 ರೂಪಾಯಿ ತೊಗೊಂಡಿದ್ವಿ ಪ್ರಸಾದನ. ಅಲ್ಲಿಂದ ರಿಟರ್ನ್ ಬರ್ತಾ ಪೆಟ್ರೋಲ್ ಬಂಕಿಗೆ ಹೋಗಿ, ನಮ್ಮದು CNG ಗಾಡಿ, CNGನ ಹಾಕಿಸ್ಕೊತಾ ಇದ್ದೀವಿ.
ಇರೋ ಪ್ರಕಾರ ಆ ಗಣೇಶನಿಗೆ ಒಂದೇ ರಾತ್ರಿನಲ್ಲೇ ದೇವಸ್ಥಾನ ಕಟ್ಟಬೇಕು.
ಅಲ್ಲಿಂದ ಬರ್ತಾ ನಮ್ಮ ಮನೆಯವ್ರು ಅದ್ರ ಬಗ್ಗೆ ಹೇಳ್ತಾಯಿದ್ರು.
ಅದು ಯಾವ ಥರ ಅಂತಂದರೆ, ಈ ಒಬ್ಬ ಮನುಷ್ಯ ಬಲವತ್ತವಾಗಿರೋ, ಅಂದರೆ ತುಂಬ ಬಲಿಷ್ಠವಾಗಿರೋ ವ್ಯಕ್ತಿ ಒಂದು ಕಲ್ಲು ತಗೊಂಡು, ಅದು ಕಲ್ಲು ಅಂತೀವಿ ನೋಡಿ, ಆ ಕಲ್ಲಲ್ಲ, ಏನದು ಕವಡೆ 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 ತಗೊಂಡು ಜೋರಾಗಿ ಎಸೆದ್ರೆ ಅದು ಎಷ್ಟು ದೂರ ಹೋಗುತ್ತೋ ಅಷ್ಟು ಎತ್ತರ ಇರಬೇಕು ದೇವಸ್ಥಾನ, ಅಷ್ಟು ಎತ್ತರ ಗೋಪುರ ಬರಬೇಕು.
ಮತ್ತಿನ್ನೇನು? ಹಾಂ.
ಅದು ಒಂದೇ ರಾತ್ರಿನಲ್ಲೇ ಆಗಬೇಕು.
ಈ ಕಾಲದಾಗ ಆ ಥರ ಎಲ್ಲ ಆಗುತ್ತೆ.
ಹಾಗಾಗಿ ಅದಕ್ಕೋಸ್ಕರನೇ ಅದು ಇನ್ನೂ ಕಟ್ಟಿಲ್ಲ ಅಂತ ಯಾರೂ ಸಿಕ್ಕಿಲ್ಲ, ಸಿಗ್ತಾರೆ, ಕಟ್ತಾರೆ.
ಅದ್ಯಾವ ದೇವಸ್ಥಾನ ಗೊತ್ತಾ? ಗಂಟೆ ಗಣೇಶ ಇವ್ರದೇ.
ಅಲ್ಲಿಂದ ಬರೋಷ್ಟೊತ್ತಿಗೆ 10:30 ಆಗೋಯಿತು. ಆಮೇಲೆ ಹೊಟ್ಟೆ ಹಸಿತಾಯಿತು. ಫಸ್ಟು ವೀಡಿಯೋನು ಮಾಡ್ಕೊಂಡಿಲ್ಲ, ಏನೂ ಮಾಡ್ಕೊಂಡಿಲ್ಲ. ಫಸ್ಟು ಊಟ ಮಾಡಿದ್ವಿ. ಇವಳು ನನ್ನ ಮಗಂಗೆ ಊಟ ಮಾಡಿಸ್ತಿದ್ಲು, ಲಾಸ್ಟಲ್ಲಿ ಅವಳು ಊಟ ಮಾಡಿದ್ಲು ಫ್ರೆಂಡ್ಸ್. ಅದಾದಮೇಲೆ ನಾವು ಅಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯಗೆ ಹೊರಟ್ವಿ. ಅಲ್ಲಿ ಹೊಳೆ ಇದೆಯಲ್ಲ ಒಂದು, ಅಲ್ಲೇ ಸ್ನಾನ ಗೀನ ಮಾಡಿಕೊಂಡು ಮತ್ತೆ ಇನ್ನೊಂದು ಸಲ ನಾನೇನು ಮಾಡ್ಕೊಂಡಿಲ್ಲ, ಇವರು ಅಷ್ಟೇ, ನನ್ನ ತಮ್ಮ ನನ್ನ ತಂಗಿ ಇವರೆಲ್ಲ ಮಾಡಿಕೊಂಡು ಜೀವನ್ಗೋಸ್ಕರ ಸ್ವಲ್ಪ ಹೊತ್ತು ಅಲ್ಲೇ ಆಟ ಆಡಿಸ್ತಾಯಿದ್ವಿ. ಅಲ್ಲಿಂದ ಇಲ್ಲಿ ಮಂಗಣ್ಣ ಮರಿಗಳು, ಮಂಗಣ್ಣನ ಫ್ಯಾಮಿಲಿ ಎಲ್ಲ ಬಂದಿತ್ತು. ಹಂಗಾಗಿ ಅದ್ರ ಥರ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊತಾ ಇದ್ವಿ. ಅದಕ್ಕೂ ನಮ್ಮ ಜೀವ ಏನೇನೋ ತಿಂಡಿ ತೊಗೊಂಬಂದಿದ್ದ, ಅದನ್ನ ಹಾಕ್ತಾಯಿದ್ದ. ಅಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಒಳಗಡೆ ಎಲ್ಲ ವೀಡಿಯೋ ಮಾಡ್ಕೊಂಡಿಲ್ಲ. ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. Bye friends.